ಇದು ಚೆನ್ನಾಗಿದೆ.
ಸ್ಯಾರಿ ವೆಯ್ಟ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನಿಮಗೆ.
ವೈಟ್
ಥಿಕ್ನೆಸ್ ಕೂಡ ಚೆನ್ನಾಗಿದೆ ನೋಡಿ. ಎಲ್ಲ ಆಫರ್ ಪ್ರೈಸಲ್ಲಿ.
ಆಫರ್ ಪ್ರೈಸ್ ನಿಮಗೆ
ಸೂಪರ್.
4500 ಆಗುತ್ತೆ.
ಓಕೆ, ಇದೆಲ್ಲ ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ.
ಹಾಂ, ಸಿಂಗಲ್ ಪೀಸ್ ಕೊರಿಯರ್ ಅಷ್ಟೇ. ಗ್ರಾಮ್ಸು ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಪ್ಯೂರ್ ಸಿಲ್ಕ್ ಮಾರ್ಕೂ ಇದೆ ನಮ್ಮ ಹತ್ರ ಬರುತ್ತೆ.
5500, 80 gram sari.
500, 80 grams ಬರುತ್ತೆ.
ಸೊ ಬಾರ್ಡರ್ ಎಲ್ಲ ದೊಡ್ಡದಿದೆ. ಇದೆಲ್ಲ ವಿತ್ ಸಿಲ್ಕ್ ಮಾರ್ಕ್ ಇರುವಂಥ saris Collection.
with silk mark pure. ಇದು 90 to 100 gram ಬರುತ್ತೆ ಮೇಡಮ್.
ಓಕೆ
ಒಂದೊಂದು ಬಾರ್ಡ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ನಿಮಗೆ. Pure 100% Mysuru silk pure ಮಾಡಿ.
ಓಕೆ
ಇದು ಸ್ಟಾರ್ಟಿಂಗ್ ನಾವು 10, 10.5, 11,000 ಮಾರ್ತಾ ಇದ್ವಿ.
ಓಕೆ.
ಈಗ ಆಫರ್ ಪ್ರೈಸ್ ವರಮಹಾಲಕ್ಷ್ಮಿ ಪ್ರಯುಕ್ತ ನಿಮಗೆ ಎಲ್ಲ ಒಂದೇ ರೇಂಜ್ ಫಿಕ್ಸ್ ಮಾಡಿಬಿಟ್ಟಿದ್ವಿ ಆಫ್ಟರ್ ಡಿಸ್ಕೌಂಟಲ್ಲಿ.
ಹಾಂ, ಎಲ್ಲ ಆಫ್ಟರ್ ಡಿಸ್ಕೌಂಟಲ್ಲಿರೋ ಪ್ರೈಸ್ ಹೇಳ್ತಿರೋದು. ಓಕೆ, ಚೆನ್ನಾಗಿದೆ ನೋಡಿ, ಎಷ್ಟೊಂದು ಕಲರ್ಸ್ ಇದೆ.
ಸಿಲ್ಕ್ ಮಾರ್ಕ್ ಇರುತ್ತೆ, ಕೇಳಿ ತುಂಬ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿದೆಲ್ಲ.
3D option, 3D design ನಿಮಗೆ.
ಚೆನ್ನಾಗಿದೆ. Black with green sari fabric ನೋಡಿ, ಥಿಕ್ನೆಸ್ ಎಲ್ಲ.
ಬಟ್ಟೆ ಅಂತೂ ಸೂಪರ್ ಆಗಿದೆ ಮೇಡಮ್ ನೋಡಿ, ಎಲ್ಲ 3D pattern.
ಸೊ ಎಲ್ಲ 3D ಪ್ಯಾಟರ್ನಲ್ಲಿ ಬೇರೆ ಬೇರೆ Designs ಅಲ್ಲಿ ಇರುತ್ತೆ.
ಹೌದು, 120 ಗ್ರಾಮ್ ಬರುತ್ತೆ, ಪಕ್ಕಾ ಬರುತ್ತೆ ಮೇಡಮ್.
120 ಗ್ರಾಮಲ್ಲಿ.
13,000 to 14,000 selling ಇರೋದು.
13, 14 ಇರೋದು ಇವಾಗೆಲ್ಲ 9,000ಗೆ ಆಗ್ತಾ ಇದ್ದಾರೆ.
9,000 ಫಿಕ್ಸ್ ಮಾಡಿಬಿಟ್ಟಿದೆ ಮೇಡಮ್. ವೇರಿಯೇಷನ್ ಬರುತ್ತೆ, ಎಲ್ಲ ಬಾರ್ಡ್ರು ಬರುತ್ತೆ ನೋಡಿ.
ಚೆನ್ನಾಗಿದೆ ಅಲ್ಲ ಬಾರ್ಡರ್ ಇದು ಕೂಡ. ಓಕೆ.
ಚೆಕ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಎಲ್ಲ ಒಂದು ಆಫರ್ ಪ್ರೈಸಲ್ಲಿ ಕೊಟ್ಬಿಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾ 14,000ರಿಂದ 15,000 ಸೇಲ್ ನಿಮ್ಗೆ ಇರೋದು. ನಿಮಗೆಲ್ಲ 9,500 ಒಂದು ಬುಟ್ಟ ಪಲ್ಲು ಬರುತ್ತೆ, lines pattern, ಸ್ಟ್ರೈಪ್ಸ್ ಇದು.
ರಿಚ್ ಬುಟ್ಟ ಪಲ್ಲು ಬಂದಿದೆ ಅಲ್ಲ, lines pattern, sorry stripes pattern ಬರುತ್ತೆ. ಓಕೆ,
ಇದು ಅಷ್ಟೇ, ದೊಡ್ಡ ಬಾರ್ಡ್ರು ಚಿಕ್ಕ ಬಾರ್ಡ್ರು ಎಲ್ಲ ಬರುತ್ತೆ.
ಇದೆಲ್ಲ ಏನು 140 ಗ್ರಾಮ್ಸ್.
140 ಗ್ರಾಮ್ ಬರುತ್ತೆ
ಸೂಪರ್ ಆಗಿದೆ ನೋಡಿ ಸರ್.
ನೋಡಿ. ಅದರಲ್ಲಿ 3D pattern, 2D pattern ಎಲ್ಲ ಮಿಕ್ಸಲ್ಲಿ 25,000 ಸೆಲ್ಲಿಂಗ್ ಇರೋದು.
ಹಾಂ,
ಆಫರ್ ಪ್ರೈಸ್ ನಿಮಗೆ 10,500,
ಎಷ್ಟು ಕೊಡ್ತಿದ್ದೀರಾ? 10,500.
10,500.
ಓ
ವೇರ್ ಮಾಡಿದ್ರೆ ಆಫ್ಟರ್ ವೇರಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಓ ಸೂಪರ್ ಆಗಿದೆ ಅಲ್ಲ.
ನಿಮಗೆ ರೀಸನಬಲ್ ಪ್ರೈಸ್ ನಿಮಗೆ 9,000 only. 3D, 2D.
Hi, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರು Chickpet ಯಲ್ಲಿ ಬರುವಂಥ ಶ್ರೀ ಅನಘ ಸಿಲ್ಕ್ಸ್ ಅವರ ಬ್ಯೂಟಿಫುಲ್ ಆಗಿರುವಂಥ wholesale pure silk sarees collections ನೋಡೋಣ. ಸೊ ಈ ವಿಡಿಯೋದಲ್ಲಿ ನೋಡುವಂಥ ಕಲೆಕ್ಷನ್ಸ್ ಏನಿದೆ ಎಲ್ಲ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಬಿಟ್ಟಿರುವಂಥ ಆಫರ್ ಪ್ರೈಸಲ್ಲಿರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ಆಗಿರುತ್ತೆ. ಅದು ಕೂಡ ಇವಾಗ ಕ್ರೇಪು ತುಂಬ ಟ್ರೆಂಡಿಂಗ್ ಆ್ಯಂಡ್ ಮೂವಿಂಗ್ ಕಲೆಕ್ಷನ್ಸ್ ಆಗಿರುತ್ತೆ. ಅದನ್ನು ಇಲ್ಲಿ ನೀವು ಆಫರ್ ಪ್ರೈಸಲ್ಲಿ ನೋಡ್ಬೋದು. ಸೊ ಅರೌಂಡ್ 25 to 30% ಏನೋ ಡಿಸ್ಕೌಂಟ್ ಇರುತ್ತೆ. ತುಂಬ ಒಳ್ಳೆ ಡಿಸ್ಕೌಂಟಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಆನ್ಲೈನ್ ಶಾಪಿಂಗ್ ಕೂಡ ಇದೆ, ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ, ವರ್ಲ್ಡ್ ವೈಡ್ ಕೂಡ ಕೊರಿಯರ್ ಮಾಡ್ತಾರೆ. ಸೊ ವಿಡಿಯೋದಲ್ಲಿ ಅದರ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ನೀವು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಸ್ಕ್ರೀನ್ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ಫ್ಯಾಬ್ರಿಕ್ನ ಟಚ್ ಆ್ಯಂಡ್ ಫೀಲ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಶಾಪಿಗೆ ಹೋಗೋ ಲೊಕೇಶನ್ ನೋಡೋದಾದ್ರೆ ಇದು ಒಂದು ಬ್ಯಾಂಗ್ಳೂರು Chickpet ಕಲಾಮಂದಿರ್ ಪಕ್ಕದಲ್ಲಿ ಲೊಕೇಟ್ ಆಗಿರುತ್ತೆ. Chickpet ಕಲಾಮಂದಿರ್ ಪಕ್ಕದಲ್ಲಿ ಗೌರಮ್ಮ ಹಾಸ್ಟೆಲ್ ಅಂತ ಇದೆ. ಸೊ ಆ ಬಿಲ್ಡಿಂಗಲ್ಲಿ ನೀವು ಎಂಟರ್ ಆಗಿ ಅಪ್ ಟು ಎಂಡ್ವರೆಗೂ ಬಂದರೆ ನಿಮ್ಮ ಲೆಫ್ಟ್ ಸೈಡಲ್ಲಿ ಇರೋದು ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಯಾವುದೇ ರೀತಿಯ ಕನ್ಫ್ಯೂಷನ್ ಇದ್ದರೆ ಸ್ಕ್ರೀನ್ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಕಲೆಕ್ಷನ್ಸ್ ನೋಡಿ. ಹೇಳಿ ಸರ್, ಶಾಪ್ ನೇಮ್ ಏನು?
Kanchiko Shri Anagha silk ಅಂತ, Chickpet ಗೌರಮ್ಮ ಹಾಸ್ಟೆಲ್ ಲೊಕೇಟ್ ಆಗಿರೋದು.
ಓಕೆ.
ನಮ್ಮ ಹತ್ರ ಬಂದು starting Mysuru silk, pure Mysuru silk ಇವತ್ತು ತೋರ್ಸೋಕ್ಕೆ ವಿಡಿಯೋದಲ್ಲಿ ತೋರ್ಸೋಣ ಅಂತ ಐಡಿಯಾ ಮಾಡಿದ್ವಿ.
ಓಕೆ.
ರೇಂಜ್ ಬಂದು ನಿಮಗೆ 4500 ರೇಂಜು. 68ರಿಂದ 70 ಗ್ರಾಮ್ ಬರುತ್ತೆ ಒಂದೊಂದು ಸ್ಯಾರಿಲಿ.
4000.
4500 starting price.
Okay, 60 GSM, 70 GSM ಬರುತ್ತಲ್ವ ಸರ್?
ಕಲರ್ ಹೌದು ಮೇಡಮ್.
ಓಕೆ, ನೈಸ್, ಸೂಪರ್ ಆಗಿದೆ. ಇದೆಲ್ಲ 4500 ರೇಂಜು.
4500. ನಿಮಗೆ ಕಲರ್ಸು ಡಿಸೈನ್ಸು ತುಂಬ ಇದೆ.
ಆಫ್ಟರ್ ಡಿಸ್ಕೌಂಟ್ ಎಲ್ಲ ಹೋಗ್ಬಿಟ್ಟು ನಿಮಗೆ 4500 ರೇಂಜ್ ಇರುತ್ತೆ.
4500 ಬಂದ್ಬಿಡುತ್ತೆ net price, offer price.
ಹ್ಞೂ
Starting ನಾವು ಮೊದಲು ನಾವು 5,500 6,000 ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಇವಾಗ ಆಷಾಢ ಮತ್ತು ವರಮಹಾಲಕ್ಷ್ಮಿ ಪ್ರಯುಕ್ತ ನಿಮಗೆ 4500 ಆಗುತ್ತೆ.
ಹ್ಞೂ ಓಕೆ, ಇದೆಲ್ಲ ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ.
ಹಾಂ, ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ.
ತುಂಬ ಸಾಫ್ಟ್ ಇದೆ ಮೆಟೀರಿಯಲ್, ತುಂಬ ಚೆನ್ನಾಗಿದೆ ನೋಡಿ.
ಅಷ್ಟೇ ಗ್ರಾಮ್ಸು ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟೇ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಪ್ಯೂರ್ ಸಿಲ್ಕ್ ಮಾರ್ಕೂ ಇದೆ ನಮ್ಮ ಹತ್ರ.
ಹ್ಞೂ ಓಕೆ, ಪ್ಯೂರ್ ಸಿಲ್ಕ್ ಮಾರ್ಕ್ ಇರುತ್ತೆ ಪ್ರತಿಯೊಂದು ಸಾರಿ.
ಪ್ಯೂರ್ ಸಿಲ್ಕ್ ಪ್ರತಿಯೊಂದು ಸ್ಯಾರಿಗೂ ಇರುತ್ತೆ.
ಹ್ಞೂ
ಜಸ್ಟ್ ನಿಮ್ಗೊಂದು 10-15 ಸ್ಯಾರೀಸ್ ತೋರಿಸ್ತೀವಿ. ಮಿಕ್ಕಿದ ಕಲರ್ಸ್ ಎಲ್ಲ ಬಂದು ಶಾಪ್ ವಿಸಿಟ್ ಮಾಡಿ
ಹ್ಞೂ
ಕಲರ್ಸ್ ಆಪ್ಷನ್ನು ಸಿಗುತ್ತೆ.
ಓ, ಸುಮಾರು ಕಲರ್ಸ್ ಇದೆ ಅಲ್ಲ?
ಸುಮಾರು ಕಲರ್ಸ್ ಇದೆ ಮ್ಯಾಮ್, ತುಂಬ ಕಲರ್ಸ್ ಇದೆ.
ಓಕೆ,
ನಿಮ್ಗೆ ಜಸ್ಟ್ ಒಂದು 15 ಕಲರ್ಸ್ ತೋರಿಸ್ತಾ ಇದ್ದೀವಿ.
ಚೆನ್ನಾಗಿದೆ ಎಲ್ಲ ಕಲರ್ಸ್ ಕೂಡ. ಬಾರ್ಡರ್ ಡಿಸೈನ್ಸ್ ಕೂಡ ಚೇಂಜ್ ಆಗುತ್ತೆ.
ಬಾರ್ಡರ್ಸು ವೇರಿಯೇಷನ್ ಬರುತ್ತೆ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಬರುತ್ತೆ.
ಓನ್ಲಿ 4500 ಬಜೆಟಲ್ಲಿ ಬಂದ್ಬಿಡುತ್ತೆ ನೋಡಿ ನಿಮಗೆ ಇದೆಲ್ಲ ಸ್ಯಾರಿ ಕಲೆಕ್ಷನ್ಸು ಚೆನ್ನಾಗಿದೆ.
4500 only ma'am, ಅಷ್ಟೇ.
ಸುಮಾರು ಕಲರ್ಸ್ ಇದೆ ಮತ್ತು ಡಿಸೈನ್ಸ್ ಕೂಡ ಬೇರೆ ಬೇರೆ ಬರುತ್ತೆ.
ಬೇರೆ ಬೇರೆ ಬರುತ್ತೆ.
ಸರಿ ಸರ್, ಓಕೆ, ತೆಗ್ಬಿಡಿ.
ಮತ್ತು ನೆಕ್ಸ್ಟ್ ಮೇಡಮ್ 80 ಗ್ರಾಮ್ಸ್ ಬರುತ್ತೆ ಇದು. ಬಾರ್ಡ್ರ್ ಬಂದು ಬೆಂಟೆಕ್ಸು.
ಓಕೆ,
ರೇಂಜ್ ಬಂದು ನಿಮಗೆ 5500 ನೆಟ್ ಬರುತ್ತೆ.
5500, 80 gram sari.
500 80 grams ಬರುತ್ತೆ ಇದು.
ಸೊ ಬಾರ್ಡರ್ ಎಲ್ಲ ದೊಡ್ಡದಿದೆ.
ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ.
ಹ್ಞೂ
ಕಲರ್ಸು ಅಷ್ಟೇ ಒಂದು 15 ಕಲರ್ ಸಿಗುತ್ತೆ ಮೇಡಮ್ ಇದು.
ಹ್ಞೂ ನೈಸ್, ಎಲ್ಲ ಸ್ಯಾರೀಸು ಸೂಪರ್ ಆಗಿದೆ. ಇದೆಲ್ಲ ವಿತ್ ಸಿಲ್ಕ್ ಮಾರ್ಕ್ ಇರುವಂಥ saris collections.
With silk mark, pure silk mark ಬರುತ್ತೆ ಮೇಡಮ್.
ಹ್ಞೂ
ಇಷ್ಟು ಕಲರ್ಸ್ ಬರುತ್ತೆ, ಒಂದು 15 ಕಲರ್ಸ್ ಇದೆ, ಒಂದು ಸೆಟ್ಟಿಂಗ್ ಬರುತ್ತೆ.
ಹ್ಞೂ ಹ್ಞೂ ಬಾರ್ಡರ್ ಡಿಸೈನ್ಸು ಕೂಡ ಚೇಂಜ್ ಆಗುತ್ತಾ?
ಹಾಂ ಹೌದು ಮೇಡಮ್.
ಎವ್ರಿ ಬಾರ್ಡರ್ ಡಿಸೈನ್ಸಲ್ಲಿ ಕಲರ್ಸ್ ಇರುತ್ತಾ?
ಕಲರ್ಸ್ ಆ ಥರ ಒಂದು ಸೆಟ್ಟಿಂಗ್ ಸಿಗುತ್ತೆ madam.
ಹಾಂ,
6 to 7 colour setting ಸಿಗುತ್ತೆ.
ಓಕೆ, ಸರಿ ಸರ್, ಹೇಳಿ ಸರ್.
ಇದು ಬಂದು ಸ್ಟ್ರೈಪ್ಸಲ್ಲಿ ಬರುತ್ತೆ, ಮೈಸೂರು ಸಿಲ್ಕು.
ಓಕೆ, ಹ್ಞೂ
70 ಗ್ರಾಮ್ ಬರುತ್ತೆ.
ಹ್ಞೂ Price range
5600 madam.
5600 range, 70 gram ಬರುತ್ತೆ.
ಹಾಂ ಮೇಡಮ್, 70 ಗ್ರಾಮ್. ಇದರಲ್ಲಿ 4 to 5 colour ಸಿಗುತ್ತೆ ಮ್ಯಾಮ್.
Range pattern. ಹ್ಞೂ ಹ್ಞೂ ಓಕೆ
ಮತ್ತು ಇನ್ನೂ ಕಲರ್ಸು ಸಿಗುತ್ತೆ. ಜಸ್ಟ್ ಇವಾಗ 4 to 5 ತೋರಿಸ್ತಾ ಇದ್ದೀನಿ.
ಓಕೆ ಓಕೆ, ಸರಿ ಸರ್.
ಇದು 90 to 100 gram ಬರುತ್ತೆ ಮೇಡಮ್.
ಓಕೆ,
ಒಂದೊಂದು ಬಾರ್ಡ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ,
ಕಲರ್ಸು ಡಿಸೈನ್ಸು ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ರೇಂಜ್ ಬಂದು 7650 ಮೇಡಮ್.
7650.
650.
ಹ್ಞೂ ಚೆನ್ನಾಗಿದೆ ನೋಡಿ.
100 ಗ್ರಾಮ್ವರೆಗೂ ಇರುತ್ತೆ ಮೇಡಮ್.
ಹ್ಞೂ
90 ಇಂದ ನಾವು ಒಂದೊಂದು 90ನೂ ಬರುತ್ತೆ, ಒಂದೊಂದು 100 ಗ್ರಾಮು ಬರುತ್ತೆ.
ಹ್ಞೂ ವಾವ್.
90, 95 ಈ ಥರ ಬರುತ್ತೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಪ್ರೈಸ್ ರೇಂಜ್ ಏನು ಹೇಳಿದ್ರಿ ಸರ್ ನೀವು?
ಬಾರ್ಡ್ರುಗಳು ಅಷ್ಟೇ ಒಂದಕ್ಕಿಂತ 7650.
ಓಕೆ, 7650 ಅಷ್ಟೇ. ಓಕೆ, ಚೆನ್ನಾಗಿದೆ.
ಕ್ವಾಲಿಟಿ ನೋಡ್ರಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಚೆನ್ನಾಗಿದೆ ಸರ್, ಸ್ಯಾರಿ ಚೆನ್ನಾಗಿದೆ. ಸ್ಯಾರಿ ಫ್ಯಾಬ್ರಿಕ್ ಶೈನಿಂಗ್ ಕೂಡ ನೋಡ್ಬೋದು ನೀವು.
ಹಾಂ, Pure 100% Mysuru silk pure madam.
Okay.
ನಿಮ್ಗೆ ಜಸ್ಟ್ ಒಂದು 15-20 ಕಲರ್ಸ್ ತೋರಿಸ್ತೀನಿ. ಇನ್ನೂ ತುಂಬ ಇದೆ ಕಲರ್ಸ್ ಆಪ್ಷನ್ ನಿಮಗೆ. ಕಲರ್ಸು, ಡಿಸೈನ್ಸು, ಬಾರ್ಡ್ರ್ ಎಲ್ಲ ವೇರಿಯೇಷನ್ ಬರುತ್ತೆ.
ಹ್ಞೂ
ನಿಮ್ಗೆ ಜಸ್ಟ್ ಒಂದು 10 to 15 colours ಕೊಡ್ತೀನಿ.
ಹ್ಞೂ
ಬಾರ್ಡ್ರುಗಳು ಅಷ್ಟೇ, ಒಂದೊಂದು ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ ಹೌದು, ಚೆನ್ನಾಗಿದೆ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ. ಇದೆಲ್ಲ ಎಷ್ಟು ಗ್ರಾಮ್ ಸ್ಯಾರಿ ಹೇಳಿದ್ರಿ?
90 to 100 grams ಬರುತ್ತೆ.
90 gram, 90 to 100 gram sari collection.
ಒಂದೊಂದು ಒಂದೊಂದು ವೇರಿಯೇಷನ್ ಇರುತ್ತೆ ಬಾರ್ಡ್ರ್ ಮೇಲೆ.
ಹ್ಞೂ ಹ್ಞೂ
ರೇಂಜ್ ಎಲ್ಲ ಒಂದೇ ರೇಂಜೇ ಮೇಡಮ್.
ಓಕೆ
ಇದು ಸ್ಟಾರ್ಟಿಂಗ್ ನಾವು 10, 10.5, 11,000 ಮಾರ್ತಾ ಇದ್ವಿ.
ಓಕೆ.
ಈಗ ಆಫರ್ ಪ್ರೈಸ್ ವರಮಹಾಲಕ್ಷ್ಮಿ ಪ್ರಯುಕ್ತ ನಿಮಗೆ ಎಲ್ಲ ಒಂದೇ ರೇಂಜ್ ಫಿಕ್ಸ್ ಮಾಡಿಬಿಟ್ಟಿದ್ವಿ.
ಹ್ಞೂ ಓಕೆ, ಎಲ್ಲ ಆಫ್ಟರ್ ಡಿಸ್ಕೌಂಟಲ್ಲಿರೋ ಪ್ರೈಸ್ ಹೇಳ್ತಿರೋದು.
ಆಫ್ಟರ್ ಡಿಸ್ಕೌಂಟ್ ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ, ಎಷ್ಟೊಂದು ಕಲರ್ಸ್ ಇದೆ ಮತ್ತು ಬೇರೆ ಬೇರೆ ಡಿಸೈನ್ಸ್ ಬಾರ್ಡರ್ಸ್ ಬರುತ್ತಾ.
ಎಲ್ಲ ಪ್ಯೂರ್ ಸಿಲ್ಕ್, ಸಿಲ್ಕ್ ಮಾರ್ಕು ಇರುತ್ತೆ, ಪ್ರತಿಯೊಂದಕ್ಕೂ ಸಿಲ್ಕ್ ಮಾರ್ಕ್ ಇರುತ್ತೆ.
ಹ್ಞೂ ಹ್ಞೂ
ಕೇಳಿ.
ಓಕೆ, ಹೇಳಿ ಸರ್.
ಮತ್ತು 3D saris madam ಇದೆಲ್ಲ
ಹಾಂ ಹಾಂ ಓಕೆ, ಓಪನ್ ಮಾಡಿ ಸ್ಯಾರಿ. ವಾವ್, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಲ್ಲ.
ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
3D option, 3D design ನಿಮಗೆ ಒಂದೊಂದು ಬಾರ್ಡ್ರೂ ಒಂದೊಂದು ಎಲ್ಲ ಒಂದೊಂದು ಒಂದೊಂದು ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ ಓಕೆ,
ಎಲ್ಲ ತೋರ್ಸೋಕ್ಕಾಗಲ್ಲ, ಎಲ್ಲ ಒಂದೊಂದು ಡಿಸೈನು ಒಂದೊಂದು ಥರ ತೋರಿಸ್ತೀನಿ ನಿಮಗೆ.
ಇದೆಷ್ಟು ಗ್ರಾಮಲ್ಲಿ ಬರುತ್ತೆ, ಏನು ರೇಂಜಲ್ಲಿದೆ?
ಇದೆಲ್ಲ ನಿಮಗೆ ಅಪ್ ಟು 100 120 ಗ್ರಾಮ್ಸ್ ಬರುತ್ತೆ ಮೇಡಮ್.
ಹ್ಞೂ 100 120 ಗ್ರಾಮಲ್ಲಿ.
120 ಗ್ರಾಮ್ಸ್ ಪಕ್ಕ ಬರುತ್ತೆ.
ಹ್ಞೂ ಚೆನ್ನಾಗಿದೆ. Black with green sari fabric ನೋಡಿ, ಥಿಕ್ನೆಸ್ ಎಲ್ಲ.
ಬಟ್ಟೆ ಅಂತೂ ಸೂಪರ್ ಆಗಿದೆ ಮೇಡಮ್.
ಹ್ಞೂ
ನೋಡಿ, ಬಾರ್ಡರ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ
ಎಲ್ಲ ಬಾರ್ಡ್ರಲ್ಲೂ ಕಲರ್ಸು ಡಿಸೈನ್ಸು ಸಿಗುತ್ತೆ ನಿಮಗೆ.
ಓಕೆ.
ಜಸ್ಟ್ ಶಾಂಪಲ್ ತೋರಿಸ್ತಾ ಇರೋದು.
ಹ್ಞೂ ಸೊ ಬೇರೆ ಬೇರೆ ಡಿಸೈನ್ಸ್ ಇದೆ ಎಲ್ಲ 3D colours ಏನಾ?
ತುಂಬ ಡಿಸೈನ್ ಎಲ್ಲ 3Dನೇ.
ಹ್ಞೂ
ಬಾರ್ಡರ್ಸು ಎಲ್ಲ ಒಂದೊಂದು ಒಂದೊಂದು ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ ಓಕೆ, ಸೊ ಎಲ್ಲ 3D ಪ್ಯಾಟರ್ನಲ್ಲಿ ಬೇರೆ ಬೇರೆ Designs ಅಲ್ಲಿ ಇರುತ್ತೆ.
ಎಲ್ಲ 3D pattern. ಹೌದು, 120 ಗ್ರಾಮ್ ಬರುತ್ತೆ, ಪಕ್ಕಾ ಬರುತ್ತೆ ಮೇಡಮ್.
120 ಗ್ರಾಮಲ್ಲಿ. ಹ್ಞೂ ಆಫ್ಟರ್ ಡಿಸ್ಕೌಂಟ್ ಏನು ಪ್ರೈಸ್ ಹೇಳಿದ್ರಿ?
ನಿಮಗೆ 9,000 ಬರುತ್ತೆ ಮೇಡಮ್.
9000 ಬರುತ್ತೆ.
9,000 ಬರುತ್ತೆ.
ಓಕೆ, ಸರಿ ಸರ್.
13,000 to 14,000 selling ಇರೋದು, ನಿಮಗೆ ಆಫರ್ ಪ್ರೈಸ್ ಹೇಳ್ತಾ ಇರೋದು.
ಹಾಂ ಹಾಂ ಓಕೆ, 13 ಇರೋದು ಇವಾಗೆಲ್ಲ, 13 14 ಇರೋದು ಇವಾಗೆಲ್ಲ 9000ಗೆ ಆಗ್ತಾ ಇದ್ದಾರೆ.
ಹಾಂ, 9,000 ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಮೇಡಮ್. ಬಾರ್ಡರ್ಸ್ ಎಲ್ಲ ಬೇರೆ ಬೇರೆ ಬರುತ್ತೆ.
ಹ್ಞೂ ಹ್ಞೂ ಎಲ್ಲ ಸ್ಯಾರಿ ಯಾವ್ದು ತೊಗೊಂಡ್ರು 9000 ಇದ್ದಾರೆ.
120, 9,000 madam.
Okay, super sir. Okay. ಹ್ಞೂ
Madam ಮತ್ತೆ ಇದು 2D saris ಬರುತ್ತೆ.
ಹ್ಞೂ okay.
2D Mysore silk, stripes, checks
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ 120 ಗ್ರಾಮ್ಸ್ ಬರುತ್ತೆ ಎಲ್ಲ ಸ್ಯಾರಿನೂ. ಸ್ಟ್ರೈಪ್ಸು, ಚೆಕ್ಸು ನಿಮಗೆ ಡಿಸೈನ್ಗಳು ಸಿಗ್ಬಿಡುತ್ತೆ.
ವಾವ್,
ಬಾರ್ಡರ್ಗಳು ಅಷ್ಟೇ ವೇರಿಯೇಷನ್ ಬರುತ್ತೆ.
ಚೆನ್ನಾಗಿದೆ ಅಲ್ಲ ಬಾರ್ಡರ್ ಇದು ಕೂಡ.
ಎಲ್ಲ ಬಾರ್ಡ್ರು ಬರುತ್ತೆ ನೋಡಿ.
ಓಕೆ.
ಚೆಕ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಎಲ್ಲ ಒಂದು ಆಫರ್ ಪ್ರೈಸಲ್ಲಿ ಕೊಟ್ಬಿಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನಾ 14ರಿಂದ 15 ಸಾವಿರ ಸೇಲ್ ನಿಮ್ಗೆ ಇರೋದು.
ಹ್ಞೂ
ನಿಮಗೆಲ್ಲ 9500 ಒಂದು.
ವಾವ್, ಇದೆಲ್ಲ 120 ಗ್ರಾಮ್ಸು.
120 ಗ್ರಾಮ್ ಬರುತ್ತೆ, ಪಕ್ಕ ಬರುತ್ತೆ.
ಹ್ಞೂ ಹ್ಞೂ
ತುಂಬ ಡಿಸೈನ್ ಇದೆ, ನಿಮ್ಗೆ ಜಸ್ಟ್ ಒಂದು ಆಪ್ಷನ್ ತೋರಿಸ್ತಾ ಇರೋದು.
ಹ್ಞೂ ಹ್ಞೂ ಹೇಳಿ.
ಮೇಡಮ್, ಮೈಸೂರು ಸಿಲ್ಕಲ್ಲಿ ಸಾಲಾರಿ ಅಂತ ಇರ್ತಾರೆ, ಸ್ಟ್ರೈಪ್ಸ್ ಸಾಲಾರಿ ಡಿಸೈನ್ ಅಂತ ಇದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು 130 ಗ್ರಾಮ್ ಬರುತ್ತೆ ನಿಮಗೆ.
ಹ್ಞೂ ಸ್ಯಾರಿ ಥಿಕ್ನೆಸ್ ಇದೆ, ಚೆನ್ನಾಗಿದೆ.
ಕಾಂಟ್ರಾಸ್ಟು ಮತ್ತು ಸೆಲ್ಫ್ ಎರಡೂ ಸಿಗುತ್ತೆ ಇದರಲ್ಲಿ.
ಓಕೆ.
ಕಾಂಟ್ರಾಸ್ಟು ಸಿಗುತ್ತೆ, ಸೆಲ್ಫಲ್ಲೂ ಸಿಗುತ್ತೆ, ಚೆಕ್ಸಲ್ಲೂ ಸಿಗುತ್ತೆ.
ಹ್ಞೂ ಓಕೆ, ಇದು ಚೆಕ್ಸ್ ಪ್ಯಾಟರ್ನ್ ಬರುತ್ತೆ, ಬಾರ್ಡರ್ ಇದೆ.
ಇದೆಲ್ಲ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ, ಸ್ಟ್ರೈಪ್ ಬರುತ್ತೆ, ಮತ್ತು ಸ್ಮಾಲ್ ಬಾರ್ಡರ್ ಬರುತ್ತೆ.
ಸ್ಯಾರಿ ಕೂಡ ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಕೂಡ. ಹ್ಞೂ
ಕಲರ್ಸ್ ಅಷ್ಟೇ, ಕಲರ್ಸು ಒಂದೊಂದಕ್ಕಿಂತ ಒಂದು ಡಿಫ್ರೆಂಟಾಗಿರುತ್ತೆ ನಿಮಗೆ.
ಹ್ಞೂ
ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಸಣ್ಣ ಬಾರ್ಡರ್ದಲ್ಲೂ ಇದೆ ಅಲ್ಲ.
ಸಣ್ಣ ಬಾರ್ಡ್ರು, ದೊಡ್ಡ ಬಾರ್ಡ್ರು ಎಲ್ಲ ಥರ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ಅಷ್ಟೇ ನಿಮಗೆ 15,000 to 16,000 selling ಇರೋದು.
ಹ್ಞೂ
ನಿಮಗೆ ಆಫರ್ ಪ್ರೈಸ್ ಬಂದು 11,000 ಬರುತ್ತೆ ಮೇಡಮ್.
ಆಫ್ಟರ್ ಡಿಸ್ಕೌಂಟು 11,000.
11,000 ಬರುತ್ತೆ.
130 140 ಗ್ರಾಮಲ್ಲಿ ಇರುತ್ತೆ ಸ್ಯಾರೀಸ್ ಅವೆಲ್ಲ.
ಹಾಂ, 130 to 140 gram ಬರುತ್ತೆ.
ಹ್ಞೂ
ಇದರಲ್ಲಿ ಅಷ್ಟೇ ಚೆಕ್ಸು, ಸ್ಟ್ರೈಪ್ಸು, ತೂಕನೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಬರುತ್ತೆ.
ಹ್ಞೂ ಹೌದು, ಚೆನ್ನಾಗಿದೆ
ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ.
ಚೆನ್ನಾಗಿದೆ ಸ್ಯಾರೀಸು. ಇದೆಲ್ಲ ಸ್ಟ್ರೈಪ್ಸಲ್ಲಿ ಬಂದಿರುವಂಥ ಲೈನ್ಸ್ ಪ್ಯಾಟರ್ನ್ ಬಂದಿರೋ.
ಎಲ್ಲ 130, 140 ಎಲ್ಲ ಮಿಕ್ಸಲ್ಲಿ ಇದೆ ನಿಮಗೆ.
ಹ್ಞೂ ಹ್ಞೂ
ಇದೆಲ್ಲ ಬೆಸ್ಟ್ ಆಫರ್ ಪ್ರೈಸ್ ಕೊಟ್ಬಿಡ್ತಾ ಇದ್ವಿ.
ಹ್ಞೂ
ಆ್ಯಕ್ಚುಲಿ ನಾವು ಎಕ್ಸಿಬಿಷನ್ ಮಾಡೋಕೆ ಹೋಗ್ತೀವಿ ಅಲ್ಲಿ ಇಲ್ಲಿ ಆಲ್ ಓವರ್ ಇಂಡಿಯಾ, ಅಲ್ಲೆಲ್ಲ 25-30 thousand selling ಇದೆ ನಿಮಗೆ.
ಹಾಂ ಹಾಂ ಓ, ಇದೊಂದು ಸ್ಯಾರಿ ಓಪನ್ ಮಾಡಿ ಯಾವ್ದಾದ್ರು ಬೇರೆದು.
ನೋಡಿ, ಇದು ಚೆನ್ನಾಗಿದೆ ಸೆಲ್ಫ್ ಇದು.
ಹ್ಞೂ ಹ್ಞೂ ವಾವ್, ಸೂಪರ್.
ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ.
ಕ್ವಾಲಿಟಿನೂ ಅಷ್ಟೇ 130 140 ಗ್ರಾಮ್ ಬರುತ್ತೆ ಮೇಡಮ್ ಸರ್.
ಹ್ಞೂ ಹ್ಞೂ
ಇಷ್ಟು ಕಾಂಟ್ರಾಸ್ಟು ವಿತ್ ಸ್ಟ್ರೈಪ್ಸು,
ಹ್ಞೂ ಹ್ಞೂ
ಪಲ್ಲು ರಿಚ್ ಪಲ್ಲು ಬರುತ್ತೆ,
ಹ್ಞೂ ಓ, ರಿಚ್ ಬುಟ್ಟ ಪಲ್ಲು ಬಂದಿದೆ ಅಲ್ಲ.
ಬುಟ್ಟ ಪಲ್ಲು ಬರುತ್ತೆ, lines pattern ಸ್ಟ್ರೈಪ್ಸ್ ಇದು.
Lines pattern, sorry stripes pattern ಬರುತ್ತೆ. ಓಕೆ,
ಇದು ಅಷ್ಟೇ ದೊಡ್ಡ ಬಾರ್ಡ್ರು, ಚಿಕ್ಕ ಬಾರ್ಡ್ರು ಎಲ್ಲ ಬರುತ್ತೆ.
ಇದೆಲ್ಲ ಏನು 140 ಗ್ರಾಮ್ಸ್?
140 ಗ್ರಾಮ್ ಬರುತ್ತೆ ನಿಮಗೆ.
ಏನು ಪ್ರೈಸಲ್ಲಿರುತ್ತೆ?
10,500 ಬರುತ್ತೆ ಮೇಡಮ್.
ಹ್ಞೂ ಹ್ಞೂ 10,500.
10,500 ಬರುತ್ತೆ.
ಹ್ಞೂ
ಇದೆಲ್ಲ 140 ಗ್ರಾಮ್ಸ್ ಹೆವಿ ಕ್ವಾಲಿಟಿ ಇದು. ಎಲ್ಲ ಮಿಕ್ಸಿಂಗಲ್ಲಿದೆ. ಕಲರ್ಸು ಡಿಸೈನ್ಸು ಎಲ್ಲ ಬೇರೆ ಬೇರೆ ಬರುತ್ತೆ ನಿಮಗೆ.
ಸೂಪರ್ ಆಗಿದೆ ನೋಡಿ ಸರ್.
ನೋಡಿ, ಅದರಲ್ಲಿ 3D pattern, 2D pattern ಎಲ್ಲ ಮಿಕ್ಸಲ್ಲಿದೆ. ಇದು ಅಷ್ಟೇ ಆಫರ್ ಪ್ರೈಸು. ಆ್ಯಕ್ಚುಲಿ ಇದೆಲ್ಲ ನಾವು 20-25 thousand selling ಇರೋದು. ಆಫರ್ ಪ್ರೈಸ್ ನಿಮಗೆ 10,500.
ಎಷ್ಟು ಕೊಡ್ತಿದ್ದೀರಾ? 10,500.
10,500.
ಓ, ಚೆನ್ನಾಗಿದೆ. ಇದೆಲ್ಲ 145 ಗ್ರಾಮ್ ಅಲ್ಲಿ ಬರುತ್ತೆ ಸರ್.
140 ಗ್ರಾಮ್ ಬರುತ್ತೆ.
ಓಕೆ,
ಕ್ವಾಲಿಟಿ ವೆಯ್ಟೇ ಬರುತ್ತೆ, 140 ಗ್ರಾಮ್ ಪಕ್ಕ ಬರುತ್ತೆ.
ಹಾಂ. ಇದು ಒಂದು ಓಪನ್ ಮಾಡಿ ಸರ್. ಕಾಂಟ್ರಾಸ್ಟ್ ಎಲ್ಲ ಚೆನ್ನಾಗಿದೆ. 3D collections ಅಲ್ವಾ ಇದೆಲ್ಲ?
contrast 3D ಕಲೆಕ್ಷನ್ ಇದು. ರೇರ್ ಕಾಂಬಿನೇಷನ್ ನೋಡಿ, ಬಾರ್ಡ್ರು ಮತ್ತು ಪಲ್ಲು ಡಿಫ್ರೆಂಟಾಗಿ ಕಾಣಿಸುತ್ತೆ ನಿಮಗೆ. ಉಟ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ವೇರ್ ಮಾಡಿದ್ರೆ ಆಫ್ಟರ್ ವೇರಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಓ, ಸೂಪರ್ ಆಗಿದೆ ಅಲ್ಲ?
ನೋಡಿ, ಕಲರ್ಸ್ ಆಪ್ಷನ್ ಅಷ್ಟೇ, ಕಲರ್ಸು ಸಿಗುತ್ತೆ ನಿಮಗೆ.
ಸರಿ ಸರ್. ಇದು ನೋಡಿ, ವೈಟಲ್ಲಿ ಇದೆ ನಿಮಗೆ.
ವೈಟು.
ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಇದೊಂದು ಚೆನ್ನಾಗಿದೆ ಅಲ್ವಾ?
ಇದು ಚೆನ್ನಾಗಿದೆ.
ಸ್ಯಾರಿ ವೆಯ್ಟ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನಿಮಗೆ.
ವೈಟ್
ಥಿಕ್ನೆಸ್ ಕೂಡ ಚೆನ್ನಾಗಿದೆ ನೋಡಿ. ಎಲ್ಲ ಆಫರ್ ಪ್ರೈಸಲ್ಲಿ ಸೂಪರ್.
ಆಫರ್ ಪ್ರೈಸು ನಿಮಗೆ. ಆ್ಯಕ್ಚುಲಿ 20-25 ರೇಂಜ್ ಇದು ಸೆಲ್ಲಿಂಗು. ನಿಮಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇರೋದು.
ಚೆನ್ನಾಗಿ ಬಂದಿದೆ ಸರ್. ಓಕೆ. ಹೇಳಿ.
3Dನಲ್ಲಿ ಹೊಸ ಪ್ಯಾಟರ್ನ್ ಇದು. ಬಾರ್ಡರು ಡಿಸೈನ್ಸು ನೋಡಿ ಅಷ್ಟೇ, ಕಲರ್ಸ್ ಆಪ್ಷನ್ನು ಅಷ್ಟೇ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಬರುತ್ತೆ. ರೇಂಜು ಅಷ್ಟೇ ನಿಮಗೆ ರೀಸನಬಲ್ ಪ್ರೈಸ್ ನಿಮಗೆ 9,000 only. 3D 2D ಎಲ್ಲ ಇರುತ್ತೆ. ಬಾರ್ಡರ್ಗಳು ಅಷ್ಟೇ ವ್ಯತ್ಯಾಸ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಬರುತ್ತೆ.
ಎಲ್ಲ ಬೇರೆ ಬೇರೆ ಬಾರ್ಡರು, ಬೇರೆ ಬೇರೆ ಕಲೆಕ್ಷನ್ಸು.
ಎಲ್ಲ ಬೇರೆ ಬೇರೆ ಬಾರ್ಡರ್ ಬರುತ್ತೆ ನಿಮಗೆ.
ಜಸ್ಟ್ ಎಲ್ಲ ಒಂದು ಸ್ಯಾಂಪಲ್ ಕಲೆಕ್ಷನ್ಸ್ ಹಾಕ್ತಾ ಇದ್ದಾರೆ. ಸೊ ಅದ್ರಲ್ಲಿ ಇನ್ನೂ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ.
ಹೌದು, ಕಲರ್ಸು ಡಿಸೈನ್ಸು ತುಂಬ ಸಿಗುತ್ತೆ ನಿಮಗೆ.
ಓಕೆ,
ಇಷ್ಟೇ.
ಇದರಲ್ಲಿ ಇನ್ನೊಂದು ಸ್ಯಾರಿ ಯಾವ್ದಾದ್ರು ಓಪನ್ ಮಾಡಿ ಸರ್.
ನೋಡಿ, ಚೆನ್ನಾಗಿದೆ.
ಇದೆಲ್ಲ 140 gram sari.
140 gram ಬರುತ್ತೆ.
After discount ನಮಗೇನು ಸಿಗುತ್ತೆ?
9,000 ಮೇಡಮ್, 9,000 only.
9,000. ಚೆನ್ನಾಗಿದೆ.
ತುಂಬ ಕಲರ್ ಕಾಂಬಿನೇಷನ್ ಆಪ್ಷನ್ನು ಚೆನ್ನಾಗಿದೆ ನೋಡಿ,
ಓಕೆ. ಓ ನೈಸ್.
ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಓಕೆ.
ಆಫ್ಟರ್ ವೇರಿಂಗ್ ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿದೆ ಸ್ಯಾರಿ, ಚೆನ್ನಾಗಿದೆ. ಓಕೆ.
ಇದು ವೈಟಲ್ಲಿ ಬರುತ್ತೆ 3D saris. Namrata Gowda ಸ್ಯಾರೀಸಲ್ಲಿ ಕಲರ್ಸ್ ಆಪ್ಷನ್ ಬೇರೆ ಬೇರೆ ಇದೆ. ನಮ್ರತಾ ಗೌಡ ಸ್ಯಾರೀಸು ಇದೆ, ಸೇಮ್ ಪೀಸು ನೋಡಿ. ಇದು ನಮ್ರತಾ ಗೌಡ ಸ್ಯಾರೀಸ್ ಇದೆ.
ಫಸ್ಟೆಲ್ಲ 11,000, 12,000 ಮಾಡ್ತಾ ಇದ್ವಿ. ಇವಾಗ ನಿಮಗೆ 8250 ಒಂದು.
ಎಷ್ಟು ಗ್ರಾಮಲ್ಲಿ ಬರುತ್ತೆ ಸರ್ ಇದು ಸ್ಯಾರಿ?
ಇದು ಬಂದು ನಿಮಗೆ 100 ಗ್ರಾಮ್ ಬರುತ್ತೆ. 100, 120 ಗ್ರಾಮ್ಸು ಇದೆ.
ಹ್ಞೂ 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 ಓ ಸೂಪರ್ ಆಗಿದೆ.
ನೋಡಿ, ಇದು 120 ಗ್ರಾಮ್ಸ್ ಬರುತ್ತೆ. ಇದು ಅಷ್ಟೇ 2D, 3D ಎಲ್ಲ ಬರುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ ಕಲರ್ಸ್ ಆಪ್ಷನ್ಸ್.
ಕಲರ್ಸ್ ಆಪ್ಷನ್ ಅಷ್ಟೇ, ಒಂದಕ್ಕೊಂದು ನೋಡಿ, ಕಲರ್ಸ್ ಆಪ್ಷನ್ ಒಂದಕ್ಕೊಂದು ಡಿಫ್ರೆಂಟಾಗಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಎಲ್ಲ ವೈಟ್ ಬೇಸು, ಕಾಂಬಿನೇಷನ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಚೆನ್ನಾಗಿದೆ.
ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ 3D saris
ಇದೆಲ್ಲ 3D saris. ಅದರಲ್ಲಿ ನಿಮಗೆ lines ಪ್ಯಾಟರ್ನಲ್ಲಿ ಬೇರೆ ಬೇರೆ ಕಲರ್ ಕಾಂಬಿನೇಷನ್ಸ್ ಇದೆ.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹಾಂ, ಇದೆಲ್ಲ ಆಫ್ಟರ್ ಡಿಸ್ಕೌಂಟ್ ಹೋಗ್ಬಿಟ್ಟು
ಆಫ್ಟರ್ ಡಿಸ್ಕೌಂಟ್ ಬಂದು ನಿಮಗೆ 8250.
8250.
ಗ್ರಾಮ್ಸು ಅಷ್ಟೇ, 120 ಗ್ರಾಮ್ಸ್ ಇದೆ.
ಒನ್.
ಇಲ್ಲಿ ಕಲರ್ಸ್ ಆಪ್ಷನ್ ಅಂತೂ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ.
ಕಲರ್ ಅಷ್ಟೇ ಅಲ್ಲ, ಬಾರ್ಡರ್ ಡಿಸೈನ್ಸ್ ಕೂಡ ಚೇಂಜ್ ಆಗುತ್ತೆ ನಿಮಗೆ.
ಬಾರ್ಡರ್ಸು ಎಲ್ಲ ಡಿಫ್ರೆಂಟಾಗಿ ಬರುತ್ತೆ.
ಓಕೆ.
ಮತ್ತು ಅದರಲ್ಲೇನೂ ಹಾಫ್ ಆ್ಯಂಡ್ ಹಾಫ್ ಇದೆ same
ಹ್ಞೂ ಓ half and half sari collections.
half and half border.
ಹ್ಞೂ
ಇದು ಅಷ್ಟೇ 120 ಗ್ರಾಮ್ ಇದೆ.
ಹ್ಞೂ
ಕಲರ್ಸ್ ಆಪ್ಷನ್ನು ಒಂದು 10 ಕಲರ್ಸ್ ಸಿಗುತ್ತೆ ನಿಮಗೆ.
ಹ್ಞೂ ನೈಸ್.
ಇಷ್ಟು ಕಲರ್ಸ್ ಬರುತ್ತೆ. ಆ ಕಲರ್ಸ್ ಆಪ್ಷನ್ನು ಇದೆ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ ಸರ್, ಇದೆಲ್ಲ ಆಫ್ ಆ್ಯಂಡ್ ಆಫಲ್ಲಿ ಬರುತ್ತಲ್ಲ.
ಹಾಂ ಹಾಂ ಮಾಡ್ತೀನಿ.
ಇದೆಲ್ಲ ಅದರೊಂದು ಸಾರಿ ಓಪನ್ ಮಾಡ್ತೀರಾ?
ಇದೇ ನೋಡಿ, ಇದು ಒಳ್ಳೆ ಕಲರ್ ಕಾಂಬಿನೇಷನ್, ತುಂಬ ಚೆನ್ನಾಗಿ ಬರುತ್ತೆ.
ಲೈಟ್ ಶೇಡಲ್ಲಿ. ಇದೆಲ್ಲ 120 ಗ್ರಾಮ್ ಸ್ಯಾರಿ ಅಲ್ಲ ಸರ್?
ಇದೆಲ್ಲ 120 ಗ್ರಾಮ್,
ಓಕೆ,
ತುಂಬ ಚೆನ್ನಾಗಿದೆ.
ಸರಿ sir.
Next variety madam, ಇದು ಚೆಕ್ಸ್, ಮುಂಗಾ ಚೆಕ್ಸ್ ಅಂತ ಹೇಳ್ತಾರೆ.
okay. ಹಾಂ ಹ್ಞೂ ಹಾಂ
ಪಲ್ಲು ರಿಚ್ ಪಲ್ಲು ಬರುತ್ತೆ. All over body checks, contrast pallu, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ.
ಇದೆಲ್ಲ ಹಾಂ 140 ಗ್ರಾಮ್ಸು.
140 ಗ್ರಾಮ್ಸ್ ಬರುತ್ತೆ ಮೇಡಮ್.
ಹ್ಞೂ
ಕಲರ್ಸ್ ಆಪ್ಷನ್ ನಿಮಗೆ 4 to 5 colours ಬರುತ್ತೆ.
ಹ್ಞೂ ಹ್ಞೂ
ಡಿಸೈನ್ ಅಷ್ಟೇ, ಒಂದು 2-3 ಡಿಸೈನು ಸಿಗುತ್ತೆ ನಿಮಗೆ.
ಹ್ಞೂ
ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ನೋಡಿ, ಅದೊಂದು ಬಾರ್ಡ್ರ್ ಬರುತ್ತೆ,
ಚೆನ್ನಾಗಿದೆ. ಹ್ಞೂ ಹ್ಞೂ
ಮತ್ತು ಇದೊಂದು ಬಾರ್ಡ್ರ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ.
ಬೆಂಟೆಕ್ಸ್ ಬಾರ್ಡ್ರ್ ಎಲ್ಲ ಇದೆ. ಬೆಂಟೆಕ್ಸ್ ಬಾರ್ಡ್ರ್ ಇದೆ, ಗಟ್ಟಿ ಬಾರ್ಡ್ರ್ ಬರುತ್ತೆ, ಅದು ಸ್ಮಾಲ್ ಬಾರ್ಡರ್.
ಇನ್ನು ಕಲರ್ ಸಿಗುತ್ತೆ, ಜಸ್ಟ್ ನಿಮ್ಗೆ ತೋರಿಸಿರೋದು 4 to 5 colours.
Okay. ಹ್ಞೂ ಹ್ಞೂ
ಮತ್ತು next variety madam, semi crepe ಅಂತ, ಸೆಮಿ ಕ್ರೇಪಲ್ಲಿ ಮತ್ತು ವೈಟ್ ಬ್ಲೌಸ್ ಬರುತ್ತೆ, ಸೆಲ್ಫ್ ಸ್ಯಾರಿ, lines border.
okay. ಹಾಂ ಹ್ಞೂ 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 Semi crepe collection.
ಇದು semi crepe collection, ಸಾಫ್ಟ್ ಇದೆ ಮೆಟೀರಿಯಲ್.
ಇದು ಕೂಡ ಸಾಫ್ಟ್ ಇದೆ ಮೆಟೀರಿಯಲ್.
ಇದು ಗಿಫ್ಟಿಂಗ್ ಪರ್ಪಸ್ಸು ಮತ್ತು ಅದಕ್ಕೆ ಇದಕ್ಕೆ ಕೊಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ನಿಮಗೆ.
ವೈಟ್ ಬ್ಲೌಸ್ ಕೊಟ್ಟಿದ್ದಾರೆ.
ಮತ್ತು ಕಲರ್ಸ್ ಆಪ್ಷನ್ನು ಸಿಗುತ್ತೆ ನಿಮಗೆ.
ಏನಿದೆ ಪ್ರೈಸು? ಏನಿದೆ ಸರ್ ಪ್ರೈಸು?
810 ಬರುತ್ತೆ ಮೇಡಮ್, ಓನ್ಲಿ 810.
810, 810 ರೂಪಾಯಿ ಆಗುತ್ತೆ. ಸೊ ಅದಕ್ಕೆ ಸಪ್ರೇಟ್ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ.
ಸಪ್ರೇಟ್ ಬ್ಲೌಸ್ ಬರುತ್ತೆ, ಎಲ್ಲದಕ್ಕೂ ವೈಟೇ ಬರುತ್ತೆ.
ಸ್ಯಾರಿಲಕ್ಕೂ ಬ್ಲೌಸ್ ಇದೆಯಾ? ಸ್ಯಾರಿಲೂ ಬ್ಲೌಸ್ ಇದೆಯಾ ಸರ್?
ಇಲ್ಲ ಮ್ಯಾಮ್, ಇದೇ ಬ್ಲೌಸ್ ಎಲ್ಲದಕ್ಕೂ common blouse white.
ಇದೇ ಬ್ಲೌಸ್ ಕೊಟ್ಟಿದ್ದಾರೆ. ಓಕೆ. ಹ್ಞೂ ಹ್ಞೂ ಕಲರ್ಸ್ ಆಪ್ಷನ್ಸ್ ನೋಡ್ಕೊಳ್ಳಿ. 810 ಆಗುತ್ತೆ. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಇರುತ್ತಾ. ಸೊ ಪ್ರೈಸ್ ಅಂತೂ ಎಲ್ಲ ರೀಸನಬಲ್ ಆಗೇ ಇದೆ. ಓಕೆ. ಹಾಂ ಹ್ಞೂ okay.
Next variety madam, semi ಕ್ರೇಪಲ್ಲೇ half and half contrast pallu, contrast blouse ಬರುತ್ತೆ ನಿಮಗೆ.
ಹ್ಞೂ ಹ್ಞೂ sari fabric ಚೆನ್ನಾಗಿದೆ. ಓಕೆ.
ಇದರಲ್ಲೂ ಅಷ್ಟೇ ಕಲರ್ಸ್ ಆಪ್ಷನ್ ತುಂಬ ಸಿಗುತ್ತೆ ನಿಮಗೆ.
ಪ್ಯೂರಲ್ಲಿ ಏನು ನೋಡಿದ್ವಿ ಅದೆಲ್ಲ ಇದೆ.
ಸೇಮ್ ಅದೇ ಥರ ಸೆಮಿನಲ್ಲಿ ಬರುತ್ತೆ,
ಸೆಮಿಲಿ ಹಾಫ್ ಆ್ಯಂಡ್ ಹಾಫ್ ಅಲ್ಲಿ ನೋಡ್ಬೋದು, ವಿತ್ ಇನ್ ಲೈನ್ಸ್ ಪ್ಯಾಟರ್ನ್ ಎಲ್ಲ ಬಂದಿರುತ್ತೆ.
ಲೈನ್ಸ್ ಬಾರ್ಡರ್ ಬರುತ್ತೆ, Half and half design.
Okay. ಹಾಂ,
ಇದರಲ್ಲೂ ಅಷ್ಟೇ ಕಲರ್ಸ್ ಒಂದು 10 to 15 colours ಬರುತ್ತೆ ನಿಮಗೆ. ಇದಕ್ಕಿನ್ನ ಒಂದು ಕಲರ್ ಡಿಫ್ರೆಂಟ್ ಆಗಿರುತ್ತೆ.
ಚೆನ್ನಾಗಿದೆ ಅಲ್ಲ? ಓಕೆ, ಅಷ್ಟು ಕ್ರೇಪ್ ಸ್ಯಾರಿ ಕಲೆಕ್ಷನ್ಸು. ಇದೆಷ್ಟಿದೆ ಸರ್ ಪ್ರೈಸು?
ನಿಮಗೆ 1450 ಬರುತ್ತೆ ಮೇಡಮ್.
ಓಕೆ, 1450.
1450. ತುಂಬ ಚೆನ್ನಾಗಿದೆ ಕಲರ್ಸ್ ಆಪ್ಷನ್
ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿದೆ. ಕಲರ್ಸ್ ಆಪ್ಷನ್ಸ್ ನೋಡ್ಕೊಳ್ಳಿ. ಬಾರ್ಡರ್ ಡಿಸೈನ್ಸು ಸೇಮ್ ಇದೆ.
ತುಂಬ ಚೆನ್ನಾಗಿ.
ಓಕೆ,
8 to 10 colours ಸಿಗುತ್ತೆ ಮೇಡಮ್.
8 to 10 colours available ಇದೆ.
ಓಕೆ,
ಓಕೆ, ಚೆನ್ನಾಗಿದೆ. ಅದ್ರ ಕಲರ್ ಓಪನ್ ಮಾಡೋಕ್ಕಾಗುತ್ತಾ?
ತುಂಬ ಚೆನ್ನಾಗಿ ಬರುತ್ತೆ.
ವಾವ್, 1450 ಅಷ್ಟೇನಾ ಸರ್ ಇದು?
1450 only madam. Actually 2200 selling ಇತ್ತು.
nice. ಹಾಂ ಹಾಂ,
ವರಮಹಾಲಕ್ಷ್ಮಿ ಆಫರ್ ಪ್ರಯುಕ್ತ ನಿಮಗೆ ಕಡಿಮೆನೇ ಹೇಳ್ತಾ ಇದ್ದೀನಿ.
ಕಡಿಮೆನೇ ಇದೆ. Okay sir. ಹ್ಞೂ ಹ್ಞೂ ಹೇಳಿ.
ಮತ್ತು ಸೆಮಿ ಮೈಸೂರು ಸಿಲ್ಕಲ್ಲಿ Cheques border, cheques ಸಾರಿ, ಬಾರ್ಡ್ರಲ್ಲಿ ಬುಟ್ಟ ಬರುತ್ತೆ, ಸ್ಮಾಲ್ ಬುಟ್ಟಿ ಬರುತ್ತೆ.
okay. ಹ್ಞೂ ಹ್ಞೂ
ಪಲ್ಲು ಕಾಂಟ್ರಾಸ್ಟು ಮತ್ತು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ.
ಹ್ಞೂ
ಇದು ಸೆಮಿ ಕ್ರೇಪಲ್ಲೇ ಸಿಗುತ್ತೆ ನಿಮಗೆ.
ಹ್ಞೂ
ರೇಂಜ್ ಬಂದು 1850 ಆಗುತ್ತೆ ನಿಮಗೆ.
1850 ಅಷ್ಟೇ.
1850 ಅಷ್ಟೇ.
ಎಷ್ಟು ಚೆನ್ನಾಗಿದೆ ನೋಡಿ ಇದು. ಬಾರ್ಡರ್ ಎಲ್ಲ ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಬ್ಲೌಸ್ ಎಲ್ಲ ಸರ್ ಏನು ರನ್ನಿಂಗ್ ಎಲ್ಲ?
ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ.
ಹ್ಞೂ ಹ್ಞೂ
ಈಗ ಬ್ಲೌಸನ್ನು ಕಾಂಟ್ರಾಸ್ಟ್ ಬ್ಲೂ ಕಲರ್ ನೋಡಿ, ಕಾಂಟ್ರಾಸ್ಟ್
ಹ್ಞೂ ಹ್ಞೂ same lines checks pattern ಎಲ್ಲ ಬಂದಿರುತ್ತೆ.
ಚೆಕ್ಸ್ ಪ್ಯಾಟರ್ನೇ ಬರುತ್ತೆ.
ಓಕೆ.
ಇದರಲ್ಲೂ ಅಷ್ಟೇ 8 ಕಲರ್ಸ್ ಬರುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ. ಎಲ್ಲ ಕಲರ್ಸು ಸೂಪರ್ ಆಗಿದೆ. ಮತ್ತು ಸ್ಯಾರಿ ಫ್ಯಾಬ್ರಿಕ್ ಅಷ್ಟೇ ಸಾಫ್ಟ್ ಇದೆ. ಇದೇನು ಪ್ರೈಸಲ್ಲಿ ಬರುತ್ತೆ ಅಂತ ಹೇಳಿದ್ರೆ?
1800.
1800 ಬಜೆಟ್. ಓಕೆ.
ನೋಡಿ, ಒಂದೊಂದು ಕಲರ್ಸು ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಬರುತ್ತೆ.
ಸರಿ ಸರ್. ಓಕೆ. ವಾವ್, ಇದನ್ನು ಸೂಪರ್ ಆಗಿದೆ.
ಚೆನ್ನಾಗಿ ಬರುತ್ತೆ ನಿಮಗೆ.
ಹಾಂ ಹಾಂ
ಚೆಕ್ಸು ಪಲ್ಲು ಚೆಕ್ಸು ಕಾಂಟ್ರಾಸ್ಟ್, ಬ್ಲೌಸ್ ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ.
ಹಾಂ ಹಾಂ
ಸ್ಯಾರಿ ಪೂರ್ತಿ ಬಂದು ಈ ಥರ ಮಧ್ಯದಲ್ಲಿ ಸ್ಟ್ರೈಪ್ಸ್ ಬರುತ್ತೆ, ಬಾರ್ಡರ್ ಚೆಕ್ಸ್ ಬರುತ್ತೆ, ಆಫ್ ಆ್ಯಂಡ್ ಆಫ್ ಥರ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ವಿತ್ ಬುಟ್ಟ ಜೊತೆ ಇರುತ್ತೆ. ಹ್ಞೂ
ಇದರಲ್ಲೂ ಅಷ್ಟೇ ಕಲರ್ಸ್ ಆಪ್ಷನ್ ಸಿಗುತ್ತೆ ನಿಮಗೆ, ಒಂದು 10 ಕಲರ್ಸ್ ಸಿಗುತ್ತೆ.
ಹ್ಞೂ ಹ್ಞೂ ಎಲ್ಲ 2D collection ಇದು.
ಎಲ್ಲ 2D colours.
Border super ಇದೆ. ಎಷ್ಟು ಹೇಳಿದ್ರಿ ಪ್ರೈಸ್ ಇದ್ರದ್ದು?
1850.
1850. ಓಕೆ. ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿದೆ. ಏನು ತೋರಿಸಿದಾರೆ ಇಲ್ಲಿವರೆಗೂ ಆ ಸ್ಯಾರೀಸ್ ಎಲ್ಲದೂ ಕೂಡ ತುಂಬ ಚೆನ್ನಾಗಿದೆ fabric.
ನೋಡಿ, 8 to 10 Colours ಬರುತ್ತೆ ನಿಮಗೆ.
ಓಕೆ.
ನೋಡಿ, ಒಂದು ಬಂದು ಓಪನ್ ಮಾಡಿದ್ದೀನಿ ನೋಡಿ, same as it is same ಇದೇ ಥರ ಬರುತ್ತೆ, ವಿತ್ ಬುಟ್ಟ ಮತ್ತು checks border.
ಹಾಂ, ವಿತ್ ಬುಟ್ಟ ಬರುತ್ತೆ, ಚೆಕ್ಸು. Colours option ಕೂಡ ಚೆನ್ನಾಗಿ ಕೊಟ್ಟಿದೆ.
Colours option 8 to 10 colours ಇದೆ ಇರುತ್ತೆ.
ಸರಿ ಸರ್. ಓಕೆ. ಪ್ರೈಸ್ ರೇಂಜ್ ಏನು ಹೇಳಿದ್ರಿ?
1800.
Super. Okay.
Next variety madam, semi Mysore ಸಿಲ್ಕಲ್ಲೇ ಮ್ಯಾಂಗೋ ಬಾರ್ಡರು,
Okay. ಹ್ಞೂ ಹ್ಞೂ
ಬಿಗ್ ಬಾರ್ಡರ್ ಬರುತ್ತೆ ಮ್ಯಾಂಗೋ.
ಓ.
ತುಂಬ ಚೆನ್ನಾಗಿರುತ್ತೆ ನಿಮಗೆ. ಇದು ಅಷ್ಟೇ ಮೇಡಮ್, 2200 ಆಗುತ್ತೆ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. Semi Mysore silk, colours option, designs ತುಂಬ ಚೆನ್ನಾಗಿರೋ ಸಿಗುತ್ತೆ.
ದೊಡ್ಡ ಮ್ಯಾಂಗೋದಲ್ಲಿ.
ದೊಡ್ಡ ಮ್ಯಾಂಗೋ ಬರುತ್ತೆ. ಅಷ್ಟೇ, 5 to 7 colours ಬರುತ್ತೆ ನಿಮಗೆ.
Okay sir, okay.
Semi Mysore ಸಿಲ್ಕಲ್ಲಿ stripes. Stripes ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ. ಇದು ಅಷ್ಟೇ, ನಿಮಗೆ ಆಫರ್ ಪ್ರೈಸ್ 1600 ಬರುತ್ತೆ ಮೇಡಮ್.
1600.
1600. ಕ್ವಾಲಿಟಿ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ಟೆ ನೋಡಿ, ಬಟ್ಟೆನೂ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಇದರಲ್ಲೂ ಅಷ್ಟೇ 7 to 8 colours ಸಿಗುತ್ತೆ ಮೇಡಮ್.
ಓಕೆ, ಇದು 1600 ಆಗುತ್ತೆ.
1600 ಪ್ರೈಸ್.
ಓಕೆ, ಲೈಟ್ ಶೇಡಲ್ಲೂ ಇದೆ, ಡಾರ್ಕ್ ಶೇಡಲ್ಲೂ.
ಇನ್ನ ಕಲರ್ಸ್ ಆಪ್ಷನ್ ಸಿಗುತ್ತೆ, ಬಟ್ ನಿಮ್ಗೆ ಹಾಂ, ಕಾಪರ್ ಚೆಕ್.
ಕಾಪರ್ ಜರಿ ಅಲ್ವಾ ಸರ್ ಇದು? ಸರಿ ಸರ್.
ಇದೆ madam, Mysuru silk semi, same 60 gram ಪ್ಯೂರಲ್ಲಿ ಯಾವ ಥರ ಬರುತ್ತೋ ಅದೇ ಥರ ಕಾಂಟ್ರಾಸ್ಟ್ ಕಾಂಬಿನೇಷನ್, ಬಾರ್ಡರು ಆ ಥರನೇ ಬರುತ್ತೆ. ಸೇಮ್ ಆ್ಯಸ್ it is ಹೆಂಗೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಬಟ್ಟೆ ಚೆನ್ನಾಗಿದೆ.
ಏನಿದೆ ಇದ್ರದ್ದು?
ರೇಂಜ್ ಬಂದು 1400.
ಸೂಪರ್.
ಬಟ್ಟೆ ಪ್ಯೂರ್ ಲುಕ್ಕೇ ಬರುತ್ತೆ ಆಸ್ it is.
ಸೇಮ್ ಪ್ಯೂರ್ ಲುಕ್ ಇದೆ ಅಲ್ಲ?
ಇದರಲ್ಲೂ ಅಷ್ಟೇ 8 to 10 colour ಸಿಗುತ್ತೆ. ಜಸ್ಟ್ ನಿಮಗೆ ಒಂದು 5 to 6 ತೋರಿಸಿ.
ಕಲರ್ಸ್ ಅವೈಲೇಬಲ್ ಇದೆ. ಓಕೆ, ಸರಿ.
ಇದು ಬಂದು ಜಾರ್ಜೆಟ್, ಮೈಸೂರು ಸಿಲ್ಕ್ ಜಾರ್ಜೆಟ್ ಬರುತ್ತೆ ಇದು. ನೋಡಿ, ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಕಾಂಟ್ರಾಸ್ಟ್ ಪಲ್ಲು ಮತ್ತೆ ಬುಟ್ಟ ಬ್ಲೌಸ್ ಬರುತ್ತೆ. ಬಾರ್ಡರ್ ಇದರಲ್ಲೂ ಅಷ್ಟೇ ಒಂದು 8 to 10 colour ಸಿಗುತ್ತೆ. 1550 madam only.
ಇದು ಜಾರ್ಜೆಟ್?
ಜಾರ್ಜೆಟ್.
ಜಾಲ್ ಡಿಸೈನ್ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಲೈಟ್ ಶೇಡ್ ಇದೆ, ಡಾರ್ಕ್ ಶೇಡ್ ಇದೆ. Light weight collection.
Light weight.
Price range?
ನಿಮಗೆ 1550 ಬರುತ್ತೆ.
1550 ರೇಂಜ್.
1550.
1550 ಇರುತ್ತೆ.
ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಇದರಲ್ಲೂ ಅಷ್ಟೇ 5 to 10 colours ಬರುತ್ತೆ.
ಓಕೆ.